ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. BBMP ನಿರ್ಲಕ್ಷ್ಯಕ್ಕೆ ಬಾಲಕಿ ಬಲಿಯಾದ್ಲ. ರಾತ್ರಿ ಮಳೆಗೆ ಅಂಡರ್ ಪಾಸ್ ನಲ್ಲಿ ಮಳೆ ನೀರು ತುಂಬಿಕೊಂಡ್ಬಿಟ್ಟಿತ್ತು. ಅಂಡರ್ ಪಾಸ್ ನಲ್ಲಿ ನೀರು ತೆಗೆದಿರ್ಲಿಲ್ಲ, ನಿರ್ಲಕ್ಷ್ಯ ಮಾಡಿದೆ BBMP. ಪರಿಣಾಮ ಇವತ್ತು ರೋಡ್ ಕ್ರಾಸ್ ಮಾಡ್ತಾ ಇದ್ದ ಬಾಲಕಿಗೆ BBMPಯ ಕಸದ ಲಾರಿ ಬಂದು ಡಿಕ್ಕಿ ಹೊಡೆದಿದೆ. ಇಲ್ಲಿ ಎರಡೆರಡು ತಪ್ಪು BBMP ಕಡೆಯಿಂದ ಆಗಿರೋದು. ಒಂದು ಚಾಲಕನ ನಿರ್ಲಕ್ಷ್ಯ, BBMP ಸೇರಿದ ಲಾರಿ. ಮತ್ತೊಂದು ಅಂಡರ್ ಪಾಸ್ ನಲ್ಲಿ ಮಳೆ ನೀರು ನಿಂತಿತ್ತು, ಅದನ್ನ ತೆರವು ಮಾಡಬೇಕಾಗಿದ್ದಿದ್ದೇ BBMP. ಡಿವೈಡರ್ ಕ್ರಾಸ್ ಮಾಡುವಂತ ಸಂದರ್ಭದಲ್ಲಿ ಈ accident ಆಗಿದೆ. ಅಪಘಾತಕ್ಕೆ ಲಾರಿ, BBMP ಸೇರಿದಂತ ಲಾರಿ ಕಾರಣ ಆಗಿರೋದು. ಅಲ್ಲಿಗೆ BBMP ನಿರ್ಲಕ್ಷ್ಯವೇ ಕಾರಣ ಅಂತ ಪೋಷಕರು ಆರೋಪ ಮಾಡ್ತಾ ಇದ್ದಾರೆ. ಸಹಜವಾಗಿ ಪೋಷಕರಿಗೆ ಆಕ್ರೋಶ, ಯಾಕಂದ್ರೆ 9ನೇ ತರಗತಿಯಲ್ಲಿ ಓದ್ತಾ ಇದ್ದ ಮಗಳನ್ನ ಕಳ್ಕೊಂಡಿದ್ದಾರೆ. ಇಲ್ಲಿ ಚಾಲಕನ ನಿರ್ಲಕ್ಷ್ಯ ಅಫ್ಕೋರ್ಸ್ ಒಂದು ಕಾರಣ, ಅದು BBMPಗೆ ಸೇರಿದಂತ ಕಸದ ಲಾರಿ. ಮತ್ತೊಂದು ಅಂಡರ್ ಪಾಸ್ ಅಲ್ಲಿ ನೀರ್ ನಿಂತಿತ್ತು, BBMP ಅದನ್ನ ತೆರವು ಮಾಡ್ಬೇಕಾಗಿತ್ತು, ಆದ್ರೆ ಆ ಕಾರ್ಯ ಮಾಡಿರ್ಲಿಲ್ಲ. ಅಟ್ಲೀಸ್ಟ್ ಕಂಟ್ರೋಲ್ ರೂಮ್ ಆದ್ರೂ ಇವ್ರು ಓಪನ್ ಇಟ್ಟಿದ್ರೆ, ಅದು ಸರಿಯಾಗಿ ಕೆಲಸ ಮಾಡ್ತಿದ್ರೆ ಅಲ್ಲಿನ ಸಿಬ್ಬಂದಿ, ಇವತ್ತು ಇಂಥ ಅಚಾತುರ್ಯ ನಡೀತಾ ಇರ್ಲಿಲ್ಲ, ಒಂದು ಜೀವ ಬಲಿ ಆಗ್ತಾ ಇರ್ಲಿಲ್ಲ. ಈಗ ಯಾರು ಹೊಣೆ ಆಗ್ತಾರೆ? ಈಗ ನೀವು ಪರಿಹಾರ ಕೊಟ್ಟರು ಕೂಡ ಹೋದ್ ಜೀವ ವಾಪಸ್ ಬರಲ್ಲ. ಯಾಕಂದ್ರೆ ಆಕೆ ಕನಸುಗಳ ಬಗ್ಗೆ ಪೋಷಕರು ಸಂಬಂಧಿಕರು ಹೇಳ್ತಾ ಇದ್ರು, ಆಕೆ Pilot ಆಗ್ಬೇಕು ಅಂತ ಆಸೆ ಪಟ್ಟಿದ್ಲು, ಮತ್ತೆ ಬ್ರಿಲಿಯಂಟ್ ಸ್ಟೂಡೆಂಟ್ ಕೂಡ ಆಗಿದ್ಲು.
ಚೆನ್ನಾಗಿ ಓದು ಚಿಕ್ಕಪ್ಪ, ನಾನು ಈ ಸಲ ಎಕ್ಸಾಮ್ ಬರೆದು ನಾನು 10ನೇ ಕ್ಲಾಸ್ ಆಗ್ತೀನಿ, ಚೆನ್ನಾಗಿ ಓದು, Pilot ಆಗ್ತೀನಿ ಚಿಕ್ಕಪ್ಪ. ನಾನು Pilot ಅಂದರೆ ನನಗೆ ತುಂಬ ಇಷ್ಟ ಎಲ್ಲ ಹೇಳೋಳು ಸರ್. ಆಮೇಲೆ ಎಲ್ಲ ಹೇಳೋಳು, ಐಫೆಲ್ ಟವರ್ ಎಲ್ಲ ಅಂದರೆ ತುಂಬ ಇಷ್ಟ ನನಗೆ. ಒಂದು ಟೀ ಶರ್ಟ್ಗಳು ತಗೊಳ್ಳಿ, ಬರೀ ಐಫೆಲ್ ಟವರ್ ಇರೋ ತಗೊಳ್ಳೋಳು. ಇವು ಹೊಲ್ಟೋಗ್ಬಿಟ್ಲು ಸರ್, ಹೊಲ್ಟೋಗ್ಬಿಟ್ಲು, ಹೊಲ್ಟೋಗ್ಬಿಟ್ಟು ಮನಬಿಟ್ಟವಳು ಸರ್. ಅಲ್ಲಿ ಅಯ್ಯೋ, ಮಂತ್ರಿ ಮಾಲಕ್ ಕರ್ಕೊಂಡು ಹೋಗ್ಬಿಟ್ರೆ ನಮ್ಮ ಮಕ್ಕಳಿಗೆ ಬರೀ ಐಫೆಲ್ ಟವರ್ ಇರೋವೆ ಹುಡ್ಕೊಡೋಳು ಸರ್. ಏನಕ್ಕಮ್ಮ ಅಂದ್ರೆ ಚಿಕ್ಕಪ್ಪ ನನ್ಗಂದ್ರೆ ತುಂಬಾ ಇಷ್ಟ ಅನ್ನೋಳು. ಚೆನ್ನಾಗಿ ಓದ್ತಾ ಇದ್ಲು, ಹೊಲ್ಟೋಗ್ಬಿಟ್ಲು ಸ್ವಾಮಿ, ಹೊಲ್ಟೋಗ್ಬಿಟ್ಲು, ಹೊಲ್ಟೋಗ್ಬಿಟ್ಲು. ಅಲ್ಲಿ ಅಂಡರ್ ಬ್ರಿಡ್ಜ್ ಕೆಳಗಡೆ ಸರ್ ಇಷ್ಟು ಬರುತ್ತೆ ಸರ್ ನೀರು ತುಂಬಾ ಬಿಟ್ಟು. ನಮ್ಮ ಮಕ್ಳಿಗಾಗೋದು ಬೇರೆ ಮಕ್ಳಿಗಾಗೋದು ಬೇಡ ಸರ್. ಅತ್ತೆಗೆ ಅವ್ ನೀರೇ ಇಲ್ಲ ಅಂದಿದ್ರೆ ಒಳಗಡೆಯಿಂದ ಹೋಗಿರೋಳು. ಆ ನೀರೇ ಇಲ್ಲ ಅಂದಿದ್ರೆ ಒಳಗಡೆ ಅಂಡರ್ ಪಾಸ್ ಒಳಗಡೆ ತೂರ್ಕೊಂಡು ಕೆಳಗಡೆಯಿಂದ ಹೋಗಿರೋಳು. ಮೇಲ್ಗಡೆ ಎಲ್ಲ ದೊಡ್ಡವರೆಲ್ಲ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅವ್ರು ನೋಡ್ಕೊಂಡು ಈ ಮಕ್ಕಳಿಗೆ ಏನ್ ಗೊತ್ತಾಗುತ್ತೆ ಪಾಪ, ಅವರು ಹಂಗೆ ಕ್ರಾಸ್ ಮಾಡಕ್ ಹೋಗವಳೆ. ಅವ್ನ ಯಾವನ ಬಂದ್ಬಿಟ್ಟು BBMP lorry ಅವ್ನು ಬಂದ್ಬಿಟ್ಟು ಕುಡಿದ್ಬಿಟ್ಟು ಗುದ್ದಾಕ್ಬಿಟ್ಟಿದ್ದಾನೆ ಸರ್. ಕಳ್ಳೆಲ್ಲ ಆಚೆ ಬಂದಿದೆ ಸರ್, ಕಳ್ಳೆಲ್ಲ ಆಚೆ ಬಂದಿದೆ. ಆಂಬುಲೆನ್ಸ್ ಅಲ್ಲಿ ತಗೊಂಡ್ಬರ್ತಾ ಇದ್ರೆ ನೋಡಕ್ ಆಗ್ತಾ ಇಲ್ಲ ಮಗುನ ನಾವು. ಎಂತ ಸಾವು ಬಂತಪ್ಪ ಮಗಳಿಗೆ, ಏನ್ ಕರ್ಮನಪ್ಪ ಇದು.
ಸಂಬಂಧಿಕರ ಆಕ್ರಂದನ ಒಂದ್ ಕಡೆ.